ನಮಸ್ಕಾರ, welcome to Tulaja kitchen channel. ಇವತ್ತು ನಾನೊಂದು ನಿಮಗೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ನಮ್ಮಮ್ಮ ನಮ್ಮ ಅಜ್ಜಿ ಮಾಡಿಕೊಡುವಂಥ ರೆಸಿಪಿ ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಾಡೋದಂತೂ ತುಂಬ ಸಿಂಪಲ್ಲು, ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಉತ್ತರ ಕರ್ನಾಟಕಕ್ಕೆ ಫೇಮಸ್ ಅಂತಾನೆ ಹೇಳ್ಬೋದು, ಅಷ್ಟು ಸೂಪರಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡಬೇಕು, ಏನೆಲ್ಲ ಬೇಕು ಅಂತ ಹೇಳ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವೇನಾದರೂ ಮಿಸ್ ಮಾಡಿಕೊಂಡ್ರೆ ಏನೋ ಕಳ್ಕೊಂಡಿದ್ರಂತಾನೆ ಅರ್ಥ. ಅಷ್ಟು ಚೆನ್ನಾಗಿರೋ ರೆಸಿಪಿ ಇದು. ಇಲ್ಲಿ ನಾನು ಮೊದಲೇದಾಗಿ ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಈರುಳ್ಳಿನ ಉದ್ದುದಕ್ಕಾಗಿ ಈ ರೀತಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು 1 ಕಪ್ ತೊಗೊಂಡಿದ್ದೀನಿ, 3 ಕಪ್ಪು ಗೋಧಿ ಹಿಟ್ಟು, 2 ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈ ರೀತಿ ಈರುಳ್ಳಿ ಕಟ್ ಮಾಡಿ ಅದನ್ನು ತುಂಬ ಬಿಡಿ ಬಿಡಿ ಆಗೋವರೆಗೂ ನೀವು ಇದನ್ನು ಬಿಡಿಸ್ಕೊಂಡು ನೀಟಾಗಿ ಕೈಯಿಂದ ಕಿವುಚಿ ಅದನ್ನು ಕಲಿಸ್ಕೋಬೇಕಾಗತ್ತೆ. ಅದಕ್ಕಿಂತ ಮೊದಲು ಮತ್ತೆ ಕೊತ್ತಂಬರಿನ ಹಾಕೋಬೇಕು. ಅದಕ್ಕೆ ಹಾಗೆ ನಾವು ಕಟ್ ಮಾಡ್ಕೊಂಡಿರುವಂಥ ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಬಾಯಿಗೆ ತುಂಬ ರುಚಿ ಕೊಡುತ್ತೆ. ಅದ್ರ ಜೊತೆಗೆ ನಾನು ಇಲ್ಲಿ ಅಚ್ಕಾರದ ಪುಡಿನ ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬದಲಿ ನಾನು ಅಚ್ಕಾರದ ಪುಡಿನ ಹಾಕ್ತಾ ಇದ್ದೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಎದೆ ಉರಿ ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ಅಚ್ಕಾರ ಪುಡಿಯಿಂದ ಟೇಸ್ಟು ಸಖತ್ತಾಗಿ ಬರುತ್ತೆ. ಹಾಗೆ ಉತ್ತರ ಕರ್ನಾಟಕದ್ದು ನಾನು ಮಸಾಲ ಖಾರನ ಹಾಕ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕೈಯಿಂದ ಹಿಟ್ಟಲ್ಲಿ ಫಸ್ಟ್ ಎಲ್ಲಾನು ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಅದನ್ನು ನೀಟಾಗಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಎಲ್ಲಾನು ಮಿಕ್ಸ್ ಆಗಿದೆಯಲ್ಲ, ನೀರನ್ನ ಹಾಕ್ಕೊಂಡು ಅದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ಒಂದು ಬಜ್ಜಿ ತೆಳುವಾಗಿ ಒಂದು ಬಜ್ಜಿ ಬಿಡ್ತೀವಲ್ಲ, ಆ ರೀತಿ ಹಿಟ್ಟನ್ನು ಅದನ್ನು ಕಲಿಸ್ಕೋಬೇಕು. ಕೈಯಿಂದ ಚೆನ್ನಾಗಿ ಈ ರೀತಿ ಈ ಹದಕ್ಕೆ ಹಿಟ್ಟನ್ನು ಬರಬೇಕು ನೋಡಿ. ಕರೆಕ್ಟಾಗಿ ಇವಾಗ ಒಂದೇ ಹದದಲ್ಲಿದೆ. ಇಷ್ಟಿದ್ರೆ ಸಾಕು. ನಿಮಗೆ ಏನಾದರೂ ತಾಲಿಪಟ್ಟು ತೆಳುವಾಗಿ ಬೇಕು ಅಂತ ಅನ್ನೋದಾದರೆ ಹಿಟ್ಟು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಇವಾಗ ನನಗೆ ಇದು ಕರೆಕ್ಟಾಗಿದೆ. ಉಪ್ಪು ಖಾರನ ಹಾಕೋಕಿನ ಮುಂಚೆನೇ ನೋಡಿ, ನೀವು ಈ ಥರ ತವಕ್ಕೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ತವಕ್ಕಾದ್ಮೇಲೆ ಎಣ್ಣೆ ಹಾಕಿ ಒರೆಸ್ಬಿಡಿ. ಉಪ್ಪು ಖಾರ ಯಾವಾಗ ನೋಡ್ಕೋಬೇಕಂದ್ರೆ ಹಂಚಿಗೆ ಹಾಕೋಕಿನ ಮುಂಚೆನೇ ಹಿಟ್ಟನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ಉಪ್ಪು ಖಾರ ಸ್ವಲ್ಪ ಕಮ್ಮಿ ಅನಿಸಿದ್ರೆ ಮತ್ತೆ ಸ್ವಲ್ಪ ಹಾಕೋಬೋದು. ಇವಾಗ ನಾನು ಈ ಥರ ಪಾತ್ರೆಯಲ್ಲಿ ನೀರು ತೊಗೊಂಡು ಕೈಗೆ ಹಚ್ಕೊಂಡು ಹಿಟ್ಟನ್ನು ಈ ರೀತಿ ಕೈಯಿಂದ ಎತ್ತಿ ಹಂಚಲ್ಲಿ ಹಾಕ್ಬಿಡ್ತೀನಿ. ನೀರು ಯಾಕೆ ಹಚ್ಕೋಬೇಕಂದ್ರೆ ಜಾಸ್ತಿ ಹಿಟ್ಟು ಕೈಗೆ ಅಂಟ್ಕೊಳ್ಳಲ್ಲ, ಹಾಗಾಗಿ ನೀರನ್ನ ಕೈಗೆ ಹಚ್ಕೊಂಡ್ಬಿಟ್ಟು ಈ ರೀತಿ ಹರಡಬೇಕು. ನಾನು ಅವಾಗೇ ನಿಮಗೆ ಹೇಳ್ದಂಗೆ ಇನ್ನೂ ಸ್ವಲ್ಪ ನಿಮಗೆ ತುಂಬ ತೆಳುವಾಗಿ ಬೇಕು ತಾಲಿಪಟ್ಟು ಅನ್ನೋದಾದರೆ ನೀವು ಹಿಟ್ಟು ಇನ್ನೊಂದು ಸ್ವಲ್ಪ ತೆಳುವಾಗೆ ಮಾಡ್ಕೋಬೇಕು. ಬೆರಳಿಂದ ಹಿಂಗೆ ಹರಡಿದ್ರೆ ಫುಲ್ ತೆಳುವಾಗೆ ಬರಬೇಕು, ಆ ರೀತಿ ಮಾಡ್ಕೊಳ್ಳಿ. ನನಗೆ ಮಾಡೋ ರೂಢಿ ಇದೆಯಲ್ವ, ಇದೇ ನಾನು ತೆಳುವಾಗೆ ಮಾಡ್ಕೋತೀನಿ. ನನಗೆ ಇದು ಕರೆಕ್ಟಾಗಿದೆ. ಏನಾದರೂ ಕಲಿಬೇಕು, ಫಸ್ಟ್ ಟೈಮ್ ಮಾಡ್ತಾ ಇದ್ದೀರ ಅಂದರೆ ಹಿಟ್ಟು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಇದಕ್ಕೆ ನೀವು ಬೇಕಂದರೆ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು, ತುಂಬ ಗರಿ ಗರಿಯಾಗಿ ಬರುತ್ತೆ ಅಕ್ಕಿ ಹಿಟ್ಟು ಹಾಕೊಂಡ್ರು ಕೂಡ.
ಇವಾಗ ಇದು ನೋಡಿ, ಈ ರೀತಿ ಕೈಯಿಂದ ಎಲ್ಲವನ್ನು ತೆಳುವಾಗಿ ಮಾಡಿಕೊಂಡು ಸೆಂಟ್ರಲ್ಲಿ ಒಂದೊಂದು ಹೋಲ್ ಹಾಕ್ಕೊಂಡು ಈ ರೀತಿ ಎಣ್ಣೆನ ಬಿಟ್ಕೊಳ್ಳಿ. ಈ ರೀತಿ ಎಣ್ಣೆ ಹಾಕೋದ್ರಿಂದ ತಾಲಿಪಟ್ಟು ತುಂಬ ರುಚಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ತಿಂದ್ರೂ ಸಾಕು ಅನ್ಸಲ್ಲ, ಅಷ್ಟು ರುಚಿಯಾಗುತ್ತೆ. ಮತ್ತೆ ಮತ್ತೆ ತಿನ್ನಬೇಕು ಅನ್ಸುತ್ತೆ. ಒನ್ ಟೈಮ್ ಏನಾದರೂ ನೀವು ಈ ರೀತಿ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಹಳೆ ಕಾಲದ ಅಜ್ಜಿ ರೆಸಿಪಿ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ತುಂಬ ಮಾಡಿಕೊಡ್ತಾಯಿದ್ರು, ನಾವಂತೂ ತುಂಬಾ ತಿಂತಾಯಿದ್ವಿ ಇದನ್ನು. ಹಾಗಾಗಿ ನಿಮಗೂ ಈ ರೆಸಿಪಿನ ತೋರಿಸ್ಬೇಕು, ತುಂಬ ದಿನಗಳಿಂದ ನಾನು ಮಾಡಿದ್ದೀನಿ. ಹಾಗಾಗಿ ತುಂಬಾ ಇಷ್ಟ ಆಗಿರೋದಂಥ ರೆಸಿಪಿ ಇದು. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಯಾರು ಮಿಸ್ ಮಾಡ್ಕೋಬೇಡಿ, ತುಂಬಾ ರುಚಿಯಾಗಿರುತ್ತೆ ಇದು. ಹಳೆ ಕಾಲದ ಅಡುಗೆ ಯಾವುದೇ ಆಗಲಿ ನಿಮಗೆ ಗೊತ್ತಲ್ವಾ, ಎಷ್ಟು ಆರೋಗ್ಯವಾಗಿರುತ್ತೆ, ಹಾಗೆ ಮತ್ತೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು. ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ಮಸಾಲ ಅದು ಇದು ಏನೂ ಇರಲ್ಲ, ಅದರಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟಂತೂ ಆರೋಗ್ಯಕ್ಕೆ ಒಳ್ಳೆಯದಂತ ನಿಮಗೆ ಗೊತ್ತು. ಹಾಗಾಗಿ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ, ಹಾಗೆ ಮತ್ತು ಬಾಯಿ ಕೂಡ ತುಂಬ ರುಚಿಯಾಗಿರುತ್ತೆ. ಇದನ್ನು ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ಉಪ್ಪಿನಕಾಯಿ ಇದ್ದರೆ ಸಾಕು ಇದಕ್ಕೆ, ಮತ್ತೆ ಚಟ್ನಿ, ಪಲ್ಯ, ಸಾಂಬಾರು ಏನು ಬೇಡ. ಬೇಕಂದರೆ ಮೊಸರಲ್ಲಿ ಅದ್ಕೊಂಡು ತಿನ್ಬೋದು. ಮೊಸರು ಇದಕ್ಕೆ ತುಂಬ ಸೂಪರಾಗಿರುವಂಥದ್ದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಉಪ್ಪಿನಕಾಯಿ ಜೊತೆ ಕೂಡ ಇದನ್ನು ತಿನ್ಬೋದು. ಖಾರ ಉಪ್ಪು ಎಲ್ಲ ಇದರಲ್ಲೇ ಇರೋದ್ರಿಂದ ಚಟ್ನಿ ಪಲ್ಯದ ಅವಶ್ಯಕತೆಯೇ ಇಲ್ಲ. ನೀವು ಆರಾಮಾಗಿ ಇದನ್ನು ಮಾಡ್ಕೋಬೋದು. ಬೆಳಗ್ಗೆ ಮಾಡಿಟ್ಟು ಮಧ್ಯಾಹ್ನವರೆಗೂ ಕೂಡ ಇದನ್ನು ತಿನ್ಬೋದು, ಏನು ಹಾಳಾಗಲ್ಲ. ಆದರೆ ಬಿಸಿ ಬಿಸಿ ತಿನ್ನೋಕಿರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇದಕ್ಕೆ ನಾವು ಹಾಗೆ ತಿಂತಾ ಇದ್ದರೆ ಬಾಯಿಗೆ ಒಳ್ಳೆ ರುಚಿ ಕೊಡುತ್ತೆ, ಟೇಸ್ಟ್ ಇರುತ್ತೆ, ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ಇದನ್ನು ಹಂಚು ತುಂಬ ಮಾಡಿದ್ದೀನಿ ನೋಡಿ, ಇಷ್ಟೆಲ್ಲ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಂಚಿನ ಫುಲ್ ಮಾಡ್ಕೋಬೋದು. ಇಷ್ಟೆಲ್ಲ ಮಾಡಿ ಆಯಿತು, ಫುಲ್ ಇವಾಗ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀವಿ ಅಂತ ಕೇಳ್ತಾ ಮತ್ತೆ ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ.